Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ತಲೆ ಕೂದಲು ಉದುರೋದನ್ನು ಕಡಿಮೆ ಮಾಡಿ ಆರೋಗ್ಯಕರವಾಗಿ ತುಂಬ ಬೇಗ ಬೆಳೆಯೋದಕ್ಕೆ ಸಹಾಯ ಮಾಡುವಂತಹ ಒಂದು ಅದ್ಭುತವಾದ ಈಸಿಯಾದ ಹೇರ್ ಪ್ಯಾಕನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಖಂಡಿತ ಉಪಕಾರ ಆಗೇ ಆಗುತ್ತೆ. ನಾನಿಲ್ಲಿ ಕೇವಲ ಒಂದೇ ವಸ್ತುನ ಬಳಸ್ಕೊಂಡು ಈಸಿಯಾಗಿ ಎಲ್ಲರೂ ಕೂಡ ತಯಾರಿಸಿ ಉಪಯೋಗಿಸೋದಕ್ಕೆ ಆಗುವಂತಹ ಒಂದು ಹೋಮ್ ರೆಮಿಡಿನ ತಿಳಿಸ್ತಾ ಇದ್ದೀನಿ. ಅಂದರೆ ಈಸಿಯಾದ ಹೇರ್ ಪ್ಯಾಕನ್ನು ತಿಳಿಸ್ತಾ ಇದ್ದೀನಿ. ಖಂಡಿತ ನೀವು ಇದನ್ನು ಪೂರ್ತಿಯಾಗಿ ವಿಡಿಯೋ ನೋಡಿಬಿಟ್ಟು ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ನಿಮಗೆ ಸಿಕ್ಕೇ ಸಿಗುತ್ತೆ. ಅಷ್ಟು ಒಳ್ಳೆ ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು. ಇದನ್ನು ಬೆಸ್ಟ್ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ನೀವು ಹೇಳಿದ ಹಾಗೆ ಟ್ರೈ ಮಾಡೋದಾದರೆ ಖಂಡಿತ ನಿಮಗೆ ಇದ್ರ ಬಗ್ಗೆ ಗೊತ್ತಾಗೇ ಆಗುತ್ತೆ. ನೀವೇ ಮತ್ತೆ ನನಗೆ ಹೇಳ್ತೀರಾ ತುಂಬಾ ಚೆನ್ನಾಗಿ ವರ್ಕ್ ಆಗುವಂತಹ ಹೇರ್ ಪ್ಯಾಕ್ ಇದೆ ಅಂತೇಳಿ. ಎಲ್ಲರಿಗೂ ತುಂಬ ಈಸಿಯಾಗಿ ಸಿಗುವಂತಹ ಒಂದು ಪದಾರ್ಥನ ಉಪಯೋಗಿಸ್ಕೊಂಡು ನಮ್ಮ ತಲೆ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ, ಕೂದಲು ಉದುರೋದನ್ನು ಕಡಿಮೆ ಮಾಡೋದಕ್ಕೆ, ಹಾಗೆಯೇ ತುಂಬ ಸ್ಟ್ರಾಂಗ್ ಆಗಿ ಹೇರ್ ಹೆಲ್ತಿಯಾಗಿರೋದಕ್ಕೆ ಸಹಾಯ ಮಾಡುವಂತಹ ಹೇರ್ ಪ್ಯಾಕ್ ಇದು. ಬನ್ನಿ ಹಾಗಾದರೆ ಇದನ್ನು ತಯಾರಿಸೋ ವಿಧಾನ ಮೊದಲು ಹೇಗೆ ಅಂತೇಳಿ ಹೇಳ್ತೀನಿ. ಅದಾದ ನಂತರ ಉಪಯೋಗಿಸೋದು ಹೇಗೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಕರಿ ಎಳ್ಳನ್ನು ತಗೊಳ್ಳಿ. ಬಿಳಿ ಎಳ್ಳು ಯೂಸ್ ಮಾಡಬಾರ್ದು, ಕರಿ ಎಳ್ಳೇ ಬೇಕು ನಮಗೆ ಈ ಒಂದು ಹೇರ್ ಪ್ಯಾಕನ್ನು ತಯಾರಿಸೋದಕ್ಕೆ. 4 ಟೇಬಲ್ ಸ್ಪೂನ್ ಕರಿ ಎಳ್ಳನ್ನು ಚೆನ್ನಾಗಿ ತೊಳಿಬೇಕು ಒಂದೆರಡು ಸರ್ತಿ. ಚೆನ್ನಾಗಿ ತೊಳೆದ ಮೇಲೆ ಈ ಒಂದು ಎಳ್ಳಿಗೆ 1 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ನೆನೆಯೋದಕ್ಕೆ ಬಿಡಬೇಕು. ಕನಿಷ್ಠ ಪಕ್ಷ ನಾವು ಇದನ್ನು ಒಂದು 4ರಿಂದ 5 ಗಂಟೆ ಹೊತ್ತಾದರೂ ನೆನೆಸಬೇಕು. ನಿಮಗೆ ಸಮಯ ಇದೆ ಅನ್ನೋದಾದರೆ 8ರಿಂದ 10 ಗಂಟೆಗಳ ಕಾಲ ಎಳ್ಳನ್ನು ನೆನೆಸ್ಬೋದು. ಎಷ್ಟು ಚೆನ್ನಾಗಿ ನೆನೆಯುತ್ತೆ ನೋಡಿ, ಅಷ್ಟು ಈಸಿಯಾಗಿ ನಾವು ಹೇರ್ ಪ್ಯಾಕನ್ನು ತಯಾರಿಸ್ಬೋದು. ಚೆನ್ನಾಗಿ ನೆಂದ ಮೇಲೆ ಎಳ್ಳೇನಿದೆ ನೋಡಿ, ನೀರನ್ನು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಹಾಗೆಯೇ ನಾವು ಹಾಕಿರುವ ಒಂದು ಗ್ಲಾಸ್ ನೀರೇನಿದೆ ನೋಡಿ, ಅದು ಕಡಿಮೆ ಆಗಿರುತ್ತೆ. ಆ ಎಳ್ಳು ನೀರಿನ ಸಮೇತನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಂದರೆ ಅಷ್ಟು ಸ್ಮೂತಾಗಿಯೇ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿದ ನಂತರ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಬೇಕಂದರೆ ಮಾತ್ರ ಇದಕ್ಕೆ ನೀವು 1 ಸ್ಪೂನು ತೆಂಗಿನೆಣ್ಣೆನ ಹಾಕಿ ಮಿಕ್ಸ್ ಮಾಡಿ. ಎಣ್ಣೆ ಹಾಕದೆ ಹೋದರೂ ಪರವಾಗಿಲ್ಲ, ಎಳ್ಳಿನಲ್ಲೇ ಎಣ್ಣೆ ಅಂಶ ಇರುತ್ತೆ ನೋಡಿ, ಆದ್ದರಿಂದ ಎಣ್ಣೆ ಹಾಕದೆ ಕೂಡ ಉಪಯೋಗಿಸ್ಬೋದು. ಡ್ರೈ ಹೇರ್ ಆಗಿದ್ದರೆ ಮಾತ್ರ ಎಣ್ಣೆ ಹಾಕಿ ಉಪಯೋಗಿಸಿ. ಈ ಒಂದು ಎಳ್ಳಿನ ಮಿಶ್ರಣ ನಾವೇನು ಗ್ರೈಂಡ್ ಮಾಡಿರ್ತೀವಲ್ವ, ಈ ಒಂದು ಪೇಸ್ಟನ್ನು ತಲೆಯ ಬುಡದಲ್ಲಿ ಚೆನ್ನಾಗಿ ಅಪ್ಲೈ ಮಾಡಬೇಕಾಗತ್ತೆ. ತಲೆಯ ಬುಡದಲ್ಲಿ ಅಪ್ಲೈ ಮಾಡಿದ್ಮೇಲೆ ಕೊನೆ ಕೂದಲಿಗೂ ಕೂಡ ಅಪ್ಲೈ ಮಾಡಬೇಕು. ಆ ರೀತಿ ಮಾಡಿದ್ಮೇಲೆ ಒಂದು 20ರಿಂದ 25 ನಿಮಿಷಗಳ ಕಾಲ ಈ ಒಂದು ಹೇರ್ ಪ್ಯಾಕನ್ನು ತಲೆಯಲ್ಲಿ ಹಾಗೇನೆ ಇಟ್ಕೊಳ್ಳಿ. ಅದಕ್ಕಿಂತ ಮುಂಚೆ ಈ ಒಂದು ಹೇರ್ ಪ್ಯಾಕನ್ನು ಅಪ್ಲೈ ಮಾಡಿದ್ಮೇಲೆ ತಲೆಯ ಬುಡದಲ್ಲಿ ಮಸಾಜ್ ಮಾಡಿ ಒಂದೆರಡು ಮೂರು ನಿಮಿಷ.
30 ನಿಮಿಷದ ನಂತರ ಸಾಧಾರಣ ತಣ್ಣೀರನ್ನು ಬಳಸಿ ಶಾಂಪೂ ಬಳಸದೇನೆ ಹೇರ್ ವಾಶ್ ಮಾಡಿ ಕ್ಲೀನಾಗಿ ಹೇರ್ ವಾಶ್ ಮಾಡಬೇಕು. ಸ್ಕ್ಯಾಲ್ಫಲ್ಲಿ ಇದರ ಅಂಶ ಉಳ್ಕೊಳ್ಬಾರ್ದು. ಆ ರೀತಿ ಚೆನ್ನಾಗಿ ಅಪ್ಲೈ ಮಾಡಿ ನಾವು ಇದನ್ನು ವಾಶ್ ಮಾಡೋದ್ರಿಂದ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ವಾರದಲ್ಲಿ 3 ಸರ್ತಿ ನೀವು ಇದನ್ನು ಟ್ರೈ ಮಾಡಿ ನೋಡಿ, ನಂತರ ನಿಮ್ಮ ಅಭಿಪ್ರಾಯನ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.